ಏನ್ ಮಾಡ್ತಾ ಇದ್ದಾನಂತೆ? ನೆಚ್ಚಿಕೊಂಡಿದ್ದ ಆಯುಧಗಳನ್ನೆಲ್ಲ ತೆಗೆದುಕೊಂಡು ತಾನು ಸುಲಿಗೆ ಮಾಡಿದ್ದನ್ನು ಹಂಚಿಕೊಡುವನು. ಏನ್ ಪ್ರೇರೆ? ಯಾರ್ಗ್ ಹಂಚ್ಕೊಡ್ತಾನಂತೆ? ಈ ಘಟಸರ್ಪನೆಂಬುವಂತ ಈತನು ಒಬ್ಬ ಭಕ್ತನ ಹೃದಯದಲ್ಲಿ ತುಂಬಿರುವಂತ ಈ ಆಯುಧಗಳೆಂಬುವಂತ ವಾಕ್ಯಗಳನ್ನು ತೆಗೆದುಕೊಂಡು ತಾನು ಸುಲಿಗೆ ಮಾಡಿದ್ದನ್ನು ಹಂಚಿಕೊಡುವನು. ಯಾರ್ಗ್ ಹಂಚ್ಕೊಡ್ತಾನೆ ಅಂದ್ರೆ, ಈ ಘಟಸರ್ಪನ ಟೀಮ್ ಇದೆ ಪ್ರೇರೆ, ಈ ಟೀಮ್ಗೆ ಹಂಚಿಕೊಡ್ತಾನಂತೆ ಪ್ರೇರೆ. ಪ್ರೇರೆ, ಈ ದಿನ ಆ ಸೈತಾನನ ಒಂದು ಕುತಂತ್ರಗಳನ್ನು ತಿಳಿದುಕೊಳ್ಳುವುದಕ್ಕೆ ಯಾವುದೋ ಒಂದು ಪಾಠಶಾಲೆ ಇಲ್ಲ ಪ್ರೇರೆ. ಯಾವ್ದಾದ್ರು ಪಾಠಶಾಲೆ ಇದೆ ಅಂತೀರಾ? ಯಾವ ಪಾಠಶಾಲೆನೂ ಇಲ್ಲ. ಯಾವ್ದಾದ್ರು ಒಂದು <clears throat> ಆಶ್ರಮ ಇದೆ ಪ್ರೇರೆ ಸೈತಾನನ ಬಗ್ಗೆ ತಿಳ್ಕೊಳ್ಳೋದಕ್ಕೆ? ಈ ಪ್ರಪಂಚ ಈ ಸೈತಾನನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಏನಾದ್ರು ಮಾಡಿದಾರೆ ಅಂತೀರಾ? ಏನೂ ಇಲ್ಲ ಪ್ರೇರೆ. ಆತನು ಗುಪ್ತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅದ್ ಯಾರಿಗಾದ್ರೂ ಪ್ರಪಂಚದಲ್ಲಿ ತಿಳಿದಿದೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಪ್ರೇರೆ. ದೇವರ ಮಕ್ಕಳಾದಂತ ನಾವು ಕರೆಯಲ್ಪಡ್ತಿರುವಂತ ನಮಗೇನಾದ್ರೂ ದೇವರ ವಾಕ್ಯ ಅರ್ಥ ಆಗಿ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಅವನ ಜೊತೆ ಹೋರಾಡುವಂತ ಏನಾದ್ರೂ ಬಲ ಹೊಂದಿದ್ದೀವ ಅಂತ ನೋಡುವಾಗ ಪ್ರೇರೆ, ಬಹಳ ಕಡಿಮೆ ಜನ, ಬಹಳ ಕಡಿಮೆ. ನೋಡಿ, ಹಂಚಿಕೊಡುವನು ಪ್ರೇರೆ. ದಾವೀದನ ಕಾಲದಲ್ಲಿ ದುಷ್ಟರನ್ನು, ಆ ಒಂದು ಶತ್ರುಗಳನ್ನು ಸೋಲಿಸಿ ಅವರ ಹತ್ರ ಸುಲ್ಕೊಂಡ್ ಬಂದಂತ ಅನೇಕ ಒಂದು ಹಣಗಳನ್ನು, ಆಸ್ತಿಗಳನ್ನು, ಸಂಪತ್ತನ್ನು, ಒಡವೆಗಳನ್ನು ಹಂಚಿಕೊಡ್ತಾನೆ ಪ್ರೇರೆ, ಹಂಚಿಕೊಡ್ತಾನೆ. ಆ ಕಾಲದ ಹಳೆ ಒಡಂಬಡಿಕೆಯಲ್ಲಿ ಚಿನ್ನ, ಬೆಳ್ಳಿ, ವೈಡೂರ್ಯ. ಯೋಬನ ಕಾಲದಲ್ಲಿ ಚಿನ್ನ, ಬೆಳ್ಳಿ, ವೈಡೂರ್ಯ ಇದೇ ದೊಡ್ಡ ಸಂಪತ್ತು. ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಏನ್ ಪ್ರೇರೆ? ಚಿನ್ನ, ಬೆಳ್ಳಿ, ವೈಡೂರ್ಯಕ್ಕಿಂತ ಅಮೂಲ್ಯವಾದದ್ದು ಯಾವುದು? ದೇವರ ವಾಕ್ಯ. ದೇವರ ವಾಕ್ಯ ಅಷ್ಟು ಕಾಸ್ಟ್ಲಿನಾ? ಅಷ್ಟು ಕಾಸ್ಟ್ಲಿ.